ಅಭ್ಯಾಸಗಳು. ಮೆಂಡಲರ ಪ್ರಯೋಗವೊಂದರಲ್ಲಿ ನೇರಳೆ ಹೂ ಬಿಡುವ ಎತ್ತರದ ಸಸ್ಯಗಳೊಂದಿಗೆ ಬಿಳಿ ಹೂ ಬಿಡುವ ಕುಬ್ಬ ಸಸ್ಯಗಳನ್ನು ತೆಗೆದುಕೊಳ್ಳಲಾಗಿದೆ. ಇವುಗಳಿಂದ ಪಡೆದ ಸಂತತಿಯೆಲ್ಲವೂ ನೇರಳೆ ಹೂಗಳನ್ನು ಹೊಂದಿವೆ. ಆದರೆ ಅರ್ಧದಷ್ಟು ಕುಬ್ಬವಾಗಿವೆ. ಇದರಿಂದ ನಾವು ಎತ್ತರ ಸಸ್ಯದ ತಳಿಗುಣವನ್ನು ಹೀಗೆ ಸೂಚಿಸಬಹುದು. A T T W W, B T T W W, C T T W W, D T T W W. ಉತ್ತರ ಸಿ ಟಿ ಟಿ ಡಬ್ಲ್ಯೂ ಡಬ್ಲ್ಯೂ. ಅಧ್ಯಯನವೊಂದರ ಪ್ರಕಾರ ತಿಳಿ ಬಣ್ಣದ ಕಣ್ಣುಗಳಿರುವ ಮಕ್ಕಳು ತಿಳಿಗಣ್ಣಿನ ಪೋಷಕರನ್ನು ಹೊಂದಿರುತ್ತಾರೆಂದು ತಿಳಿದುಬಂದಿದೆ. ಇದನ್ನಾಧರಿಸಿ ತಿಳಿಗಣ್ಣಿಗೆ ಕಾರಣವಾದ ಗುಣ ಪ್ರಬಲವೇ ಅಥವಾ ದುರ್ಬಲವೇ, ಏಕೆ ಅಥವಾ ಏಕಲ್ಲ? ಉತ್ತರ: ತಿಳಿಗಣ್ಣಿಗೆ ಕಾರಣವಾದ ಗುಣ ಪ್ರಬಲವಾಗಿದೆ. ಏಕೆಂದರೆ ಮೊದಲನೇ ಪೀಳಿಗೆಯಲ್ಲಿ ಯಾವಾಗಲೂ ಪ್ರಬಲವಾದ ಗುಣವೇ ವ್ಯಕ್ತವಾಗುತ್ತದೆ. ನಾಯಿಯೊಂದರ ಕೂದಲ ಬಣ್ಣದ ಪ್ರಬಲತೆಯನ್ನು ಕಂಡುಹಿಡಿಯುವ ಗುರಿ ಇರುವ ಯೋಜನೆಯೊಂದನ್ನು ರೂಪಿಸಿ. ಉತ್ತರ: ಕಪ್ಪು ಕೂದಲಿನ ಗಂಡು ನಾಯಿ, ಬಿಳಿ ಕೂದಲಿನ ಹೆಣ್ಣು ನಾಯಿ. ಲಿಂಗಾಣುಗಳು ಬಿಬಿ ಎಲ್ಲವೂ ಕಪ್ಪು ಬಣ್ಣದವು. ಸಂತತಿ ಎಫ್ ಒನ್ ಲಿಂಗಾಣುಗಳ ಬಿಬಿ ಕಪ್ಪು ಬಣ್ಣದ ನಾಯಿಗಳು ಬಿಳಿ ಬಣ್ಣದ ನಾಯಿ ಮೂರು ಅನುಪಾತ ಒಂದು, ಶುದ್ಧ ಕಪ್ಪು, ಅಶುದ್ಧ ಕಪ್ಪು, ಶುದ್ಧ ಬಿಳಿ ಒಂದು ಅನುಪಾತ ಎರಡು ಅನುಪಾತ ಒಂದು. ಒಂದು ಸಂತತಿಯಲ್ಲಿ ಗಂಡು ಮತ್ತು ಹೆಣ್ಣು ಪೋಷಕರ ಸಮಾನ ಅನುವಂಶೀಯ ಕೊಡುಗೆಯನ್ನು ಹೇಗೆ ಖಚಿತಪಡಿಸಿಕೊಳ್ಳುವಿರಿ? ಉತ್ತರ: ಗುಣವೊಂದನ್ನು ನಿಯಂತ್ರಿಸುವ ಅಂಶದ ಎರಡು ಪ್ರತಿಗಳು ಲೈಂಗಿಕ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳಲ್ಲಿ ಇರುತ್ತವೆ. ಪೋಷಕರಲ್ಲಿ ಸಂತಾನೋತ್ಪತ್ತಿ ಜೀವಕೋಶಗಳು ಉಂಟಾಗುವ ಸಂದರ್ಭದಲ್ಲಿ ಈ ಅಂಶಗಳು ಸಮಪ್ರಮಾಣದಲ್ಲಿ ಪ್ರತ್ಯೇಕಗೊಳ್ಳುತ್ತವೆ. ಮುಂದಿನ ಪೀಳಿಗೆ ರೂಪುಗೊಳ್ಳುವಾಗ ಎರಡು ಪೋಷಕರಿಂದ ಬಂದ ಅಂಶಗಳು ಸೇರಿ ಯುಗ್ಮಜ ಉಂಟಾಗುತ್ತದೆ. ಹೀಗೆ ಒಂದು ಸಂತತಿಯಲ್ಲಿ ಗಂಡು ಮತ್ತು ಹೆಣ್ಣು ಪೋಷಕರ ಸಮಾನ ಅನುವಂಶೀಯ ಕೊಡುಗೆಯನ್ನು ಹೊಂದಿರುತ್ತದೆ.